ಅಷ್ಟರೊಳಗಡೆ ಸಮೀರ್ ಮೇಲೆ ಮತ್ತೆ ಒಂದು FIR ಆಗುತ್ತೆ. ಅದು ಧರ್ಮಸ್ಥಳ ಪೊಲೀಸ್ ಠಾಣೆ. ವಿಷಯ ಇವಾಗ ಇಷ್ಟೆಲ್ಲ ಆಗ್ತಿರೋದು ಪಕ್ಕದ ಕೇರಳನೋ ಅಥವಾ ಪಕ್ಕದ ತಮಿಳ್ನಾಡು ಅವ್ರುಗಳೆಲ್ಲ ಅಲ್ಲಿ ನ್ಯೂಸ್ ಚಾನಲ್ಗಳು ಪ್ರತಿಯೊಂದು ಸದ್ದು ಮಾಡಿ ಅವ್ರದ್ದು ಒಂದು ಈ ಕೊಲೆ ಕೇಸಲ್ಲಿ ಏನು ಹೊಸ ವಿಷಯ ಬಿಟ್ಟು ಬೇರೆ ಕಡೆ ಬರಲೇ ಇಲ್ಲ. ದರ್ಶನ್ ಅವರು ಈ ಥರ ಬೆಳ್ ಮಾಡಿ ತೋರಿಸಿದ್ರು, ದರ್ಶನ್ ಅವರು ಈ ರೀತಿ ಮಾಡಿದ್ರು, ಬ್ರೇಕಿಂಗ್. ಸ್ನೇಹಿತರೆ ನಮಸ್ಕಾರ, welcome back to Yuga Creation YouTube channel. ನೋಡಿ, ಇತ್ತೀಚೆಗೆ ಮತ್ತೆ ಸೌಜನ್ಯ ಕೇಸು ಮತ್ತೆ ಬೆಳಕಿಗೆ ಬರ್ತಾ ಇದೆ. ಇಷ್ಟು ದಿನ IPL ಆಯಿತು, ಇವಾಗ ಮತ್ತೆ ಸೌಜನ್ಯ ವಿಷಯ ಮೇಲೆದ್ದು ಬರ್ತಾ ಇದೆ. ಏನಪ್ಪ ಟ್ವಿಸ್ಟು ಅಂತಂದರೆ, ಈ ವಿಚಾರದಲ್ಲಿ ಒಬ್ಬ ಪ್ರತ್ಯಕ್ಷ ಸಾಕ್ಷಿಯಾಗಿರ್ತಕ್ಕಂಥವನು, ಅಂದರೆ ಆತನೇ ಹೆಣಗಳನ್ನ ಹೂತು ಇವತ್ತು ನನ್ನ ಪಾಪ ಪ್ರಜ್ಞೆನ ನನ್ನ ಕಾಡ್ತಾ ಇದೆ ಅಂಥೇಳಿ ಆತನೇ ಮುಂದೆ ಬಂದು ನಾ ಇರೋ ಸತ್ಯನೆಲ್ಲ ಒಪ್ಕೋತೀನಿ, ಅಂಥವ್ರಿಗೆ ಯಾರು ನನಗೆ ಈ ಥರ ಕೆಲಸ ಮಾಡೋಕೆ ಹಚ್ಚಿದ್ರೋ ಅವ್ರ ಬಗ್ಗೆ ಏನು ಸತ್ಯ ಸತ್ಯತೆಗಳಿದಾವೋ ಅದನ್ನೆಲ್ಲ ತಿಳಿಸ್ತೀನಿ ಅಂತ ಹೇಳಿ ಇತ್ತೀಚೆಗೆ ಅದು ಧರ್ಮಸ್ಥಳದಲ್ಲಿ ಅದೊಂದು ಪ್ರಕ್ರಿಯೆ ನಡೀತಾ ಇದೆ. ಜೊತೆಗೆ ಧರ್ಮಸ್ಥಳ ಹಾರರ್ ಅಂತ ಫಸ್ಟಿಗೆ ಒಂದು ವಿಡಿಯೋ ಮಾಡಿದ್ನು ಸಮೀರು, ಇವಾಗ ಮತ್ತೆ ಒಂದು ಧರ್ಮಸ್ಥಳದ ಬಗ್ಗೆ ಮತ್ತೊಂದು ವಿಡಿಯೋ ಬಿಟ್ಟಿದ್ದಾನೆ. 24 ಅವರ್ಸ್ ಒಳಗಡೆನೆ ಸ್ಟಿಲ್ ನಾನು ಚೆಕ್ ಮಾಡಿದ ಪ್ರಕಾರ ಇವಾಗ 34 ಲ್ಯಾಕ್ ಏನೋ ಆಗಿದೆ. ಇವಾಗ ಜಸ್ಟ್ ನೋಡಿದಾಗ 3 ಮಿಲಿಯನ್ ದಾಟಿದೆ. ಸೊ ಸತ್ಯತೆ ತಿಳ್ಕೊಳ್ಳೋಕ್ಕೆ, ಸತ್ಯಾಸತ್ಯತೆಗಳನ್ನ ತಿಳ್ಕೊಳ್ಳೋದಕ್ಕೆ ಜನರಿಗೂ ಕೂಡ ಕುತೂಹಲ ಇದೆ. ಆದರೆ ನಡುವೆ ಇರುವಂಥ ಕೆಲ ದೊಡ್ಡ ವ್ಯಕ್ತಿಗಳ ಕಡೆ ಇರುವಂಥ ಕೆಲ ವ್ಯಕ್ತಿಗಳು ಅದನ್ನು ತಡೆಯುವಂಥ ಕೆಲಸ ಮಾಡೋದು, ಅಪಪ್ರಚಾರಗಳನ್ನ ಮಾಡೋದು. ನೋಡಿ, ಈ ವಿಡಿಯೋ ಬಿಟ್ಟು ಒಂದು 12 hours, maybe 12 to 15 hours ಅಷ್ಟರೊಳಗಡೆ ಸಮೀರ್ ಮೇಲೆ ಮತ್ತೆ ಒಂದು FIR ಆಗುತ್ತೆ. ಅದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ. ಸೊ ಅವ್ರಿಗೆ ನೋಟಿಸ್ ಕೂಡ ಬರುತ್ತೆ. ಬೆಳಗ್ಗೆ ವಿಡಿಯೋ ಮಾಡಿ ಹಾಕ್ತಾರೆ, 12 to 15 ಅವರ್ಸಲ್ಲೇ FIR ಆಗುತ್ತೆ. ಅಂದರೆ ಆ ವಿಷಯನ ಎಷ್ಟು ಅಂತೇಳಿ ಹತ್ತಿಟ್ಕಕ್ಕೆ ನೋಡ್ತಾರೆ, ಆ ವಿಷಯನ ಎಷ್ಟು ಸರಿ ಅಂತ ಮುಚ್ಚಿಟ್ಕೊಳ್ಳೋಕೆ ನೋಡ್ತಾರೆ, ಅದಕ್ಕೋಸ್ಕರ ಇನ್ನೂ ಎಷ್ಟು ಹಣ ಕೊಡ್ತಾರೆ ಗೊತ್ತಿಲ್ಲ, ಇನ್ನೂ ಈ ವಿಷಯದಲ್ಲಿ ಏನೇನು ಆಗ್ತಿದೆ ಅಂತೇಳಿ. ಆದರೆ ಇನ್ನೂ ಒಂದು ಕಡೆ ಏನಪ್ಪ ಅಂತಂದರೆ, ನಮ್ಮ ಕರ್ನಾಟಕದ ಮೀಡಿಯಾಗಳು ಈ ಪ್ರಚಾರಗಳನ್ನ ಸದ್ದೇ ಇಲ್ಲ. ಈ ಪ್ರಚಾರದ ಬಗ್ಗೆ ಸೌಜನ್ಯ ಕೇಸ್ ಅಂತಂದರೆ ಸಾಕು, ಅದರ ತಂಟೆನೇ ಬೇಡ ಅನ್ನೋ ಥರ ವರ್ತನೆ ಮಾಡ್ತಾ ಇದ್ದಾರೆ. ಆದರೆ ಯೂಟ್ಯೂಬ್ ಚಾನಲ್ಗಳು, ಯೂಟ್ಯೂಬರ್ಸ್ಗಳು ಇದ್ರ ಬಗ್ಗೆ ತುಂಬಾ ಕಾಳಜಿಗಳನ್ನ ತಗೊಂಡು ಆ ಮಗಳು ತಮ್ಮ ಮನೆ ಮಗಳೇ ಅನ್ನೋ ರೀತಿಯಾಗಿ ಪ್ರತಿಯೊಂದು ಕೂಡ ಹೋರಾಟದ ಹೆಜ್ಜೆಯಲ್ಲಿ ಯೂಟ್ಯೂಬರ್ಸ್ ಪಾತ್ರ ತುಂಬಾ ಇದೆ. ಜನಗಳು ಕೂಡ ಅದಕ್ಕೆ ಅಷ್ಟೇ ಚೆನ್ನಾಗಿ ರಿಯಾಕ್ಟ್ ಕೂಡ ಮಾಡ್ತಾ ಇದ್ದಾರೆ. ಆಮೇಲೆ ನಿಮಗೊಂದು ಸೈಡ್ಗೆ QR code ತೋರಿಸ್ತಾ ಇದ್ದೀನಿ ನೋಡಿ. ಈ QR ಕೋಡ್ನ ದಯವಿಟ್ಟು ಪ್ರತಿಯೊಬ್ಬರು ಸ್ಕ್ಯಾನ್ ಮಾಡಿ. ಅದರಲ್ಲಿ ಕೆಲವೊಂದು ಪ್ರಶ್ನೆಗಳು ಬರುತ್ತೆ.
ಅದಕ್ಕೆ ನೀವು ಉತ್ತರ ಕೊಡಿ. ಈಗ ಕೆಲವೊಬ್ರು ನಮ್ಗೆ ಗೊತ್ತಿಲ್ಲ, ನಮ್ಮ ಕಣ್ಣೆದುರುಗಡೆ ಯಾರ್ಯಾರಿಗೂ ಅನ್ಯಾಯ ಆಗಿರುತ್ತೆ, ಅವ್ರಿಗೆ ಆ ಥರದ್ದು ಏನಾದರೂ ಒಂದು ಅನ್ಯಾಯ ಆಗಿದ್ದರೆ ಅಥವಾ ಈ ಕೇಸ್ ಬಗ್ಗೆ ಸಂಬಂಧಪಟ್ಟ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಅದನ್ನು ಹಂಚ್ಕೊಳ್ಳೋದಕ್ಕೆ ಇಲ್ಲಿ ಅನುಕೂಲ ಇದೆ. ಸೊ ಇದನ್ನು ಇಟ್ಕೊಂಡು ಈ ಡಾಟಾ ಬೇಸ್ ಮೇಲೆ ಮುಂದೆ ಅವರು ಕಾನೂನುಬದ್ಧವಾಗಿ ಏನು ಹೋರಾಟ ಮಾಡಬೇಕೋ ಅದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ QR ಕೋಡ್ನ ಸ್ಕ್ಯಾನ್ ಮಾಡಿ ಅದು ಏನೇನು ಇನ್ಸ್ಟ್ರಕ್ಷನ್ಸ್ ಇದೆಯೋ ಪ್ರತಿಯೊಂದು ಫಿಲ್ ಮಾಡಿ ಅಂತ ಹೇಳ್ತಾ, ಇದೇ ಸೌಜನ್ಯ ವಿಷಯ ಇವಾಗ ಇಷ್ಟೆಲ್ಲ ಆಗ್ತಿರೋದು ಪಕ್ಕದ ಕೇರಳನೋ ಅಥವಾ ಪಕ್ಕದ ತಮಿಳ್ನಾಡು ಅಥವಾ ಆಂಧ್ರದಲ್ಲೋ ಅಥವಾ ಏನೋ ನಾರ್ತ್ ಇಂಡಿಯಾ ಕಡೆ ಅವ್ರುಗಳೆಲ್ಲ ಅಲ್ಲಿ ನ್ಯೂಸ್ ಚಾನಲ್ಗಳು ಪ್ರತಿಯೊಂದು ಸದ್ದು ಮಾಡಿ ಇದನ್ನು ತೋರಿಸ್ತಾ ಇದ್ದಾವೆ, ಸೌಜನ್ಯ ಕೇಸ್ ಈ ಥರ ಆಗಿದೆ ಹೀಗೆ ಅಂಥೇಳಿ. ಆದರೆ ಇದೇ ಕರ್ನಾಟಕದಲ್ಲಿ ಇದ್ದಿರ್ತಕ್ಕಂಥ ಎಷ್ಟೋ ಮೀಡಿಯಾಗಳು ಇದ್ರ ಬಗ್ಗೆ ಸದ್ದೇ ಇಲ್ಲ ಅನ್ನೋ ಥರ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲಪ್ಪ ಅನ್ನೋ ಥರ ಎಷ್ಟೋ ವರ್ತನೆಗಳನ್ನ ಮಾಡ್ತಾಯಿದೆ ಎಷ್ಟೋ ಚಾನಲ್ಗಳು. ಓಕೆ, ಅವ್ರಿಗೆ ಏನಪ್ಪ ಅಂತಂದರೆ TRP ಇರಬೇಕು, TRPಗೋಸ್ಕರನೇ ಎಲ್ಲ. ಇದೇ ಸ್ವಲ್ಪ ದಿವಸಗಳ ಹಿಂದೆ ದರ್ಶನ್ ಅವ್ರದ್ದು ಒಂದು ಈ ಕೊಲೆ ಕೇಸಲ್ಲಿ ಏನು ನ್ಯೂಸ್ ಮಾಡಿದ್ರು 24 ಅವರ್ಸ್ ಕಂಡ್ರೆ 24 ಅವರ್ಸ್ ಆ ವಿಷಯ ಬಿಟ್ಟು ಬೇರೆ ಕಡೆ ಬರಲೇ ಇಲ್ಲ. ಬ್ರೇಕಿಂಗ್ ನ್ಯೂಸ್, ದರ್ಶನ್ ಅವರು ಈ ಥರ ಬೆಳ್ ಮಾಡಿ ತೋರಿಸಿದ್ರು, ಬ್ರೇಕಿಂಗ್ ನ್ಯೂಸ್ ದರ್ಶನ್ ಅವರು ಈ ರೀತಿ ಮಾಡಿದ್ರು, ಬ್ರೇಕಿಂಗ್ ನ್ಯೂಸ್ ದರ್ಶನ್ ಅವ್ರನ್ನ ಕರ್ಕೊಂಡು ಜೀಪಲ್ಲಿ ಬರ್ತಾ ಇದ್ದಾರೆ, ಬ್ರೇಕಿಂಗ್ ನ್ಯೂಸ್ ದರ್ಶನ್ ಹಂಗೆ ಮಾಡ್ದ ಮೈಸೂರಲ್ಲಿ, ದರ್ಶನ್ ಹಿಂಗೆ ಮಾಡ್ದ. ಅಂದರೆ ಅವನೊಬ್ಬ ಸ್ಟಾರ್ ನಟ ಏನು ಮಾಡಿದ್ರು ಇದಕ್ಕೆ TRP ಸಿಗುತ್ತೆ ಅಂತೇಳಿ TRPಗೋಸ್ಕರನೇ ಮಾಡಿದ್ರೆ ಹೊರತು ಏನು ಸಾಮಾಜಿಕ ಒಂದು ಕಳಕಳಿಯಿಂದ ಸೌಜನ್ಯ ಬಗ್ಗೆ ಇವತ್ತವರೆಗೂ ಮಾತಾಡಲಿಲ್ಲ. ಯಾಕೆ ಇದರ TRP ಸಿಗಲ್ಲ ಅಂತ ಅಲ್ವ್ರಾ? ತುಂಬ ಬೇಸರ ಆಗುತ್ತೆ. ಮೀಡಿಯಾಗಳು, ನಾವು ಈ ದೇಶದಲ್ಲಿ 3 ಅಂಗಗಳ ಜೊತೆಗೆ 4ನೇ ಅಂಗ ಅಂಥೇಳಿ ಮಾಧ್ಯಮಗಳನ್ನು ಕೂಡ ಕರಿತೀವಿ. ಮಾಧ್ಯಮ ದೇಶದ 4ನೇ ಅಂಗ ಅಂಥೇಳಿ ನಾವು ಕರಿತೀವಿ. ಅಂದರೆ ಅವರು ಸಾಮಾಜಿಕ ಕಳಕಳಿ ಇರಬೇಕು, ಸಮಾಜವನ್ನು ಉದ್ಧಾರ ಮಾಡುವಲ್ಲಿ ಇದ್ದಿದ್ದನ್ನು ನೇರವಾಗಿ ಹೇಳುವಂಥ ನೈಜವಾದ ಒಂದು ರಿಪೋರ್ಟರ್ ಬೇಕು, ನೈಜವಾಗಿ ಸುದ್ದಿ ಮಾಡೋಂಥ ಒಂದು ವಾಹಿನಿ ಬೇಕು. ಆದರೆ ಇದರಲ್ಲಿನೇ ಎಷ್ಟೋ ಅಧಿಕಾರಿಗಳು ಮತ್ತು ಈ ರಾಜಕೀಯ ವ್ಯಕ್ತಿಗಳು ಆ ಊರುಗೌಡರ ಜೊತೆಗೆ ತುಂಬ ಮಿಂಗಲ್ಲಾಗಿ ಇದನ್ನು ಮುಚ್ಚಿಡುವಂಥ ಎಲ್ಲ ಇದನ್ನು ಮಾಡ್ತಾ ಇದ್ದಾರೆ. ನಿಮ್ಗೆ ಉದಾಹರಣೆಗೆ ಹೇಳಬೇಕು ಅಂತಂದರೆ ನಮ್ಮ ಹೋಮ್ ಮಿನಿಸ್ಟರ್ ಜಿ ಪರಮೇಶ್ ಅವರೇ, ಇಲ್ಲ ಸೌಜನ್ಯ ಕೇಸ್ ಮುಗಿದೋಗಿದೆ, ಮತ್ತೆ ಅದನ್ನ ರಿಓಪನ್ ಮಾಡೋ ಚಾನ್ಸೇ ಇಲ್ಲ, ಅದು ಪಬ್ಲಿಕ್ ಡೊಮೈನಲ್ಲಿ ನಡೀತಾ ಇದೆ, ಮತ್ತೆ ಅದನ್ನು ಓಪನ್ ಮಾಡೋವಂಥ ಅವಶ್ಯಕತೆ ಏನೂ ಇರೋದಿಲ್ಲ ಅಂತ ಓಪನಾಗಿ ಈ ಥರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಸೊ ಅದನ್ನು ಅವರು ಹೆಂಗೆ ಜನಗಳಿಗೆ ಹೆಂಗೆ ಮುಟ್ಸೋಕ್ಕೆ ಸಾಧ್ಯ, ಈ ಥರ ಮಾತಾಡೋಕ್ಕೆ ಹೆಂಗೆ ಸಾಧ್ಯ? ಜನಗಳು ಪಬ್ಲಿಕ್ ಡೊಮೈನಲ್ಲಿದೆ ಅಂತಂದರೆ ಅದು ಡಿಮ್ಯಾಂಡ್ ಇದೆ ಅಂತ ಅಲ್ವಾ, ಎಲ್ಲರೂ ಆ ವಿಷಯದ ಬಗ್ಗೆ ಕಳಿಕಳೆ ಇದೆ ಅಂತ ತಾನೇ ಇರೋದು. ಬಟ್ ಅದನ್ನೇನು ಯೋಚನೆ ಮಾಡ್ತಾ ಇಲ್ಲ, ಬಾಯಿ ಬಂದಂಗೆ ಮಾತಾಡ್ತಾ ಇದ್ದಾರೆ. ಅವರಿಗೆ ಏನು ನ್ಯೂಸ್ ಬೇಕು ಅಂತಂದರೆ ಹೈಲೈಟ್ ಆಗೋವಂಥದ್ದು ಏನಾದರೂ ನ್ಯೂಸ್ ಇರಲಿ ಮಾಡ್ತಾರೆ. ಬಟ್ ಈ ನ್ಯಾಯ ಒದಗಿಸೋ ಅಂಥದ್ದು ಕೆಲವೊಂದು ಯಾರು ಕೂಡ ಸುದ್ದಿ ಮಾಡ್ತಾ ಇಲ್ಲ ಮೀಡಿಯಾದವರು. ಇದು ಅಕ್ಕಪಕ್ಕದ ರಾಜ್ಯದವ್ರು ಮಾಡೋಂಥ ಕೆಲಸ ನಮ್ಮ ರಾಜ್ಯದವ್ರು ಮಾಡ್ತಾಯಿಲ್ಲ ಅಂದರೆ ತುಂಬ ಬೇಸರ ಆಗುತ್ತೆ. ನೋಡೋಣ, ಸೌಜನ್ಯ ಕೇಸ್ ಇನ್ನೂ ಎಲ್ಲಿವರೆಗೂ ಬರುತ್ತಾ. ಸಮೀರ್ ಅವ್ರಿಗೂ ಕೂಡ FIR ಆಗಿದೆ ಸಮೀರ್ ಅವ್ರ ಮೇಲೆ, ಬಟ್ ಏನು ತೊಂದರೆ ಇಲ್ಲ, ಅದೇನು ದೊಡ್ಡ ಮ್ಯಾಟ್ರು ಆಗಿಲ್ಲ, ಅವ್ರನ್ನ ಯಾರೂ ಅರೆಸ್ಟು ಮಾಡಿಲ್ಲ. ಎಷ್ಟೋ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾಯಿದ್ರು ಅರೆಸ್ಟ್ ಆಗಿಬಿಟ್ಟಿದ್ದಾರೆ ಸಮೀರ್ ಅವರು ಅನ್ನೋ ಥರ ಹೇಳ್ತಾಯಿದ್ರು. ಸೊ ಆ ಥರ ಏನೂ ಆಗಿಲ್ಲ. ನೋಡೋಣ ಮುಂದೆ ಸೌಜನ್ಯ ಕೇಸ್ ಇನ್ನು ಎಲ್ಲಿವರೆಗೂ ಬರುತ್ತೋ ನೋಡಿಕೊಂಡು ಮುಂದೆ ಏನೇ ಇದ್ದರೂ ಕೂಡ ಅದನ್ನ ಅಪ್ಡೇಟ್ ತಿಳಿಸ್ತೀನಿ. ಇಲ್ಲಿವರೆಗೂ ವೀಡಿಯೋ ನೋಡೋದಕ್ಕೆ ನಮಸ್ಕಾರ. ಮತ್ತು ಮುಂದಿನ ವೀಡಿಯೋಗೋಸ್ಕರ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮಸ್ಕಾರ.